ಪ್ರೀತಿಯ ನನ್ನ ಆತ್ಮೀಯ ಸ್ನೇಹಿತರೆ, ಇಂದಿನ ಸಂಚಿಕೆಯಲ್ಲಿ ನುಂಕೆ ಭೈರವ ಸಿದ್ದೇಶ್ವರ ಸ್ವಾಮಿಯ ಪೂರ್ಣ ಪವಾಡ ಕಥೆಯನ್ನು ನಾವು ಬಿಡುವ ಯೂಟ್ಯೂಬ್ ನುಂಕೆಮಲೆ ಜ್ಯೋತಿ ವಿಲಾಗ್ಸ್ ಮುಖಾಂತರ ನೋಡಿರಿ. ನೀವುಗಳು ನೋಡುವುದೇ ನಮಗೆ ದೈವ ಕೃಪೆ ಅನಿಸುತ್ತದೆ. ಈ ಕಥಾವಸ್ತುವು ಸುಮಾರಾಗಿ ಇನ್ನೂರು ಪುಟಗಳ ಅಷ್ಟು ಇದ್ದು, ಸದ್ಯದಲ್ಲಿ ಈಗ ಈ ಪುಟದಲ್ಲಿ ನಲವತ್ತು ಪುಟಗಳಷ್ಟು ಮಾತ್ರ ಕಥಾ ವಿವರವನ್ನು ಹೇಳಲಾಗಿದೆ. ಈ ಕಥಾ ವಿಭಾಗವು ಎಲ್ಲಿಗೆ ನಿಲ್ಲುತ್ತದೆ ಎಂದು ಹೇಳಲಿಕ್ಕೆ ಆಗುವುದಿಲ್ಲ. ಮಾನ್ಯ ವೀಕ್ಷಕರಲ್ಲಿ ನನ್ನದೊಂದು ವಿನಂತಿ, ಅದು ಏನೆಂದರೆ, ನಮ್ಮ ಎಲ್ಲ ಎಪಿಸೋಡ್ಗಳಲ್ಲಿ ನಾನು ಸಬ್ಸ್ಕ್ರೈಬರ್ ಆಗಿರಿ, ದಯವಿಟ್ಟು ಸಬ್ಸ್ಕ್ರೈಬರ್ ಆಗಿರಿ ಎಂದು ಹೇಳುವುದು ಏಕೆಂದರೆ ನಾನೇನು ದೊಡ್ಡ ಯೂಟ್ಯೂಬರ್ ಆಗಲು ಅಲ್ಲ, ಆದ್ದರಿಂದ ದುಡ್ಡು ಗಳಿಸುವ ಉದ್ದೇಶವೂ ನನಗಿಲ್ಲ. ನಾನು ಸಬ್ಸ್ಕ್ರೈಬರ್ ಆಗಲು ಏಕೆ ಹೇಳುವುದೆಂದರೆ, ಗುಡ್ಡ ಗಾಡಿನ ಮಧ್ಯೆ ಪ್ರಸಿದ್ಧಿಯಾಗದೆ ಉಳಿದಿರುವ ನಮ್ಮ ನುಂಕೆ ಮಲೆಯನ್ನು ರಾಜ್ಯಕ್ಕೆ ಮತ್ತು ದೇಶಕ್ಕೆ ತೋರಿಸಬೇಕೆನ್ನುವುದು ನನ್ನ ಆಸೆ ಅಷ್ಟೇ. ಇದರಿಂದ ನಾನು ಯಾವ ವೈಯಕ್ತಿಕ ಆಸೆಗಳನ್ನು ಸಹ ಇಟ್ಟುಕೊಂಡಿರುವುದಿಲ್ಲ. ಈ ಕಥಾವಸ್ತುವು ಹಾಗೂ ಈ ಚಿತ್ರಕಥೆಯು ಕಾಪಿ ರೈಟ್ ರಿಸರ್ವ್ನಲ್ಲಿದೆ. ಮುಂದಿನ ಕಥೆಯು ಮುಂದುವರೆದ ಭಾಗವಾಗಿ ರಾಜ ಕಾಟಣ್ಣನು ಬಲ್ಲಾಳನನ್ನು ಸಂಹಾರ ಮಾಡಲು ಹೊರಟ ಸಮಯದಲ್ಲಿ ಆ ದಿನ ರಾತ್ರಿ ಮಡಿವಾಳ ಬುಳ್ಳಯ್ಯನು ತನ್ನ ಗುಂಪಿನೊಂದಿಗೆ ಬಲ್ಲಾಳನ ಬಟ್ಟೆಗಳನ್ನು ಶುಭ್ರ ಮಾಡಲು ಬಂದು ರಾಜನ ಬಟ್ಟೆಗಳನ್ನು ಹಾಕಿಕೊಂಡು ಸಂತೋಷದಿಂದ ಆನದಿ ಆನಂದದಿಂದ ನಿದ್ರೆಯ ಮಂಪರಿಗೆ ಜಾರಿದನು. ಅದೇ ಸಮಯದಲ್ಲಿ ಅದೇ ದಾರಿಯಲ್ಲಿ ಬಂದ ರಾಜ ಕಾಟಣ್ಣನು ಸಿಟ್ಟಿನಿಂದ, ಓಹೋ, ಬಲ್ಲಾಳ ರಾಜನು ಬೆಳದಿಂಗಳ ರಾತ್ರಿಯಲ್ಲಿ ಬೇಟೆಗೆಂದು ಬಂದು ಇಲ್ಲೇ ಮಲಗಿರುವನು, ಇನ್ನು ನಾನೇಕೆ ಬಲ್ಲಾಳನ ಪಟ್ಟಣಕ್ಕೆ ಹೋಗುವುದು ಎಂದು ಹಿಂದೂ ಮುಂದು ಆಲೋಚಿಸದೆ ಮಲಗಿರುವ ಮಡಿವಾಳ ಬುಳ್ಳಯ್ಯನನ್ನು ಅಲ್ಲಿಯೇ ಶಿರಚ್ಛೇದನ ಮಾಡಿದನು. ಆಗ ಬುಳ್ಳಯ್ಯನು ಕೂಗಿಕೊಂಡ ಶಬ್ದಕ್ಕೆ ಆತನ ಗುಂಪಿನವರೆಲ್ಲರೂ ಓಡಿ ಬಂದು, ಅಯ್ಯ, ಅನ್ಯಾಯವಾಗಿ ನಮ್ಮ ಮಡಿವಾಳ ಕುಲದ ಒಡೆಯನನ್ನು ಏಕೆ ಸಂಹಾರ ಮಾಡಿದೆ? ಈತನೇನು ನಿನಗೆ ಅಪಕಾರ ಮಾಡಿದ್ದನು ಎಂದು ಎಲ್ಲರೂ ಗೋಳಾಡಿದರು. ನೀನು ಯಾರು, ಎಲ್ಲಿಂದ ಬಂದೆ ಎಂದು ರಾಜ ಕಾಟಣ್ಣನನ್ನು ಸುತ್ತುವರಿದರು. ನಮ್ಮನ್ನು ಇನ್ನು ಮುಂದೆ ರಕ್ಷಿಸಿ ಸಾಕು ಸಲಹುವರು ಯಾರು ಎಂದು ದುಃಖದಿಂದ ಕೇಳತೊಡಗಿದರು. ಆಗ ಕಾಟಣ್ಣನು, ಹೋ ನನ್ನ ಪ್ರೀತಿಯ ಮಡಿವಾಳರೇ, ನಾನು ಈತನನ್ನು ರಾಜ ಬಲ್ಲಾಳನ ದೊರೆಯೆಂದು ಬಟ್ಟೆಗಳನ್ನು ಹಾಕಿಕೊಂಡು ಮಲಗಿದ್ದಕ್ಕೆ ಅನರ್ಥವಾಗಿ ಇವನೇ ಬಲ್ಲಾಳನೆಂದು ತಿಳಿದು ತಪ್ಪು ಮಾಡಿ ಸಂಹಾರ ಮಾಡಿದೆನು. ಆಗಿ ಹೋದ ಘಟನೆಗೆ ನನ್ನ ಕ್ಷಮೆ ಇರಲಿ.
ನನ್ನ ವಿರೋಧಿಯಾದ ಬಲ್ಲಾಳನನ್ನು ಸಂಹರಿಸದೆ ನಾನು ಬಿಡುವುದಿಲ್ಲ. ಆದುದರಿಂದ ನೀವುಗಳು ನನ್ನನ್ನು ಕ್ಷಮಿಸಿರಿ. ನಾನು ಗಾದ್ರಿಮಲೆ ರಾಜ ಕಾಟಣ್ಣ. ನಿಮ್ಮನ್ನು ನಾನು ಎಂದಿಗೂ ಕೈ ಬಿಡುವುದಿಲ್ಲ. ನಿಮಗೆ ನಮ್ಮ ರಾಜ್ಯದಲ್ಲಿ ಎಲ್ಲ ಸೌಕರ್ಯಗಳನ್ನು ನೀಡಿ ನಿಮ್ಮನ್ನು ಕಾಪಾಡುವ ಜವಾಬ್ದಾರಿ ನನ್ನದೇ ಆಗಿರುತ್ತದೆ. ನೀವಿನ್ನು ಚಿಂತಿಸದೆ ನನ್ನ ರಾಜ್ಯವಾದ ಗಾದ್ರಿಮಲೆಗೆ ಹೋಗಿರೆಂದು ಓಲೆಯನ್ನು ಬರೆದುಕೊಟ್ಟು ಅವರನ್ನು ಗಾದ್ರಿಮಲೆ ಪಟ್ಟಣಕ್ಕೆ ಕಳಿಸಿಕೊಟ್ಟನು. ಆಗ ಬಲ್ಲಾಳನ ಪಟ್ಟಣದಲ್ಲಿ ಇದ್ದ ಎಲ್ಲ ಮಡಿವಾಳರನ್ನು ಗಾದ್ರಿಮಲೆಗೆ ಕಳಿಸಿಕೊಟ್ಟು ಸುಖ ಭೋಜನಗಳನ್ನು ಅವರಿಗೆ ನೀಡಿ ಸಕಲ ಸಂಪತ್ತು ಐಶ್ವರ್ಯ ನೀಡೆಂದು ಓಲೆಯಲ್ಲಿ ಬರೆದಿದ್ದನು. ಹಾಗೆ ರಾಜ ಕಾಟಣ್ಣನು ಮುಂದುವರೆದು ಬಲ್ಲಾಳ ನಗರಕ್ಕೆ ಹೊರಟನು. ಮುಂದೇನಾಯಿತು ಎಂದು ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ಹೀಗೆ ಎಲ್ಲ ಸಂಚಿಕೆಗಳನ್ನು ನೋಡಲು ಈ ಚಾನಲ್ಗೆ ತಪ್ಪದೇ ಸಬ್ಸ್ಕ್ರೈಬರ್ ಆಗಿರಿ. ಧನ್ಯವಾದಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. Neelakantappa, B S N L, Hangal, Molakalmuru taluk, eight nine seven one five seven three four seven three. Jai Hind, Jai Karnataka ಮಾತೆ.